ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರಿಗೂ ಶುಭೋದಯ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಕತ್ತೇನೆ. ಸೊ ಇಲ್ಲಿ ನೋಡ್ಬೋದಾ, ನಮ್ಮ ಅಂಟಿ ಅಂದರೆ ನಮ್ಮ ನಾದ್ನಿ ಬೆಳಗ್ಗೆ ಎದ್ದ ತಕ್ಷಣ ಹೊರಗೆ ಬಂದು ಹೊಸ್ತಿಲೆಲ್ಲ ತೊಳೆದು rangoli ಹಾಕಕತ್ತಾರ, ಕುಂಕುಮ ಅರ್ಶಿನ ಕೂಡ ಹಚ್ಚಿದಾರ. ಸೊ ಇವರು ಒಂದು ವಾರ ಇದ್ರು ನೋಡ್ರಿ ನಮ್ಮ ಮನೆಯೊಳಗೆ. ಸೊ ಒಂದು ವಾರ ಇದ್ರೆ ಆರಾಮಾಗಿ ಮಲ್ಕೊಳ್ಳೋದು ಏನು ಮಾಡ್ತಿರ್ಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಎದ್ದುಬಿಟ್ಟು ಹೊರಗೆ ಬಂದು ಎಲ್ಲ ಈ ಥರ ಕೆಲಸ ಮಾಡ್ತಾಯಿದ್ರು. ಅಂದರೆ rangoli ಹಾಕೋದು, ಕಸ ಹೊಡೆಯೋದು ಈಗ. ಸೊ ಈ ಕಡೆ ಅಡುಗೆ ಮನೆಯೊಳಗೆ ನಾನು ಏನು ಮಾಡಾಕತ್ತೇನೆ ಅಂದ್ರೆ ಚಪಾತಿ ಮಾಡತ್ತೇನೆ ನೋಡ್ರಿ. ಸೊ ಈ ಕಡೆ ಚಪಾತಿ, ಈ ಕಡೆ ಕ್ಯಾಪ್ಸಿಕಮ್ ಪಲ್ಯ ಮಾಡಾಕತ್ತೇನ. ನಮ್ಮ ಚಿನ್ನುನ ವ್ಲಾಗ್ ಮಾಡಾಕತ್ತಾನ. ಸೊ ಈಗ ಹೊರಗಡೆ ಹೋಗಾಕತ್ತಾನ ನೋಡ್ರಿ ನಮ್ಮ ಚಿನ್ನು. ಇಲ್ಲಿ ನೋಡ್ಬೋದು, ಹೊಸ್ತಿಲಕ್ಕ rangoli ಎಲ್ಲ ಹಾಕಿ ಆಗೈತಿ. ಆಮೇಲೆ ನೆಲ ಎಲ್ಲ ಒರೆಸ್ಬಿಟ್ಟು ಮುಂದೆ ಹೋಗ್ಬಿಟ್ಟು ದೊಡ್ಡ rangoli ತೆಗ್ಯಾಕತ್ತಾರ. rangoli ಅಂತೂ ಇಷ್ಟು ಸಖತ್ತಾಗಿ ತೆಗಿತಾರಂದ್ರೆ ನಂಗಂತೂ ಭಾಳ ಲೈಕ್ ಆಗ್ತೈತಿ. ಭಾಳ ಚಂದ ತೆಗಿತಾರೆ rangoli. rangoli ತೆಗಿಯೋದ್ರೊಳಗೆ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಭಾಳ ಚಂದ ಚಂದ ರಂಗೋಲಿಗಳು ತೆಗೆದು ಕೆಲವೊಂದು ಕಡೆ ಎಲ್ಲ ಪ್ರೈಸ್ ಕೂಡ ತೊಗೊಂಡಾರ. ಸೊ ನಂಬರ್ 1 ಅಂತ ಹೇಳಿ ನೋಡ್ಬೋದು ಇಲ್ಲಿ. ಈ rangoli ಅಂತೂ ಎಷ್ಟು ಸಿಂಪಲ್ ಆಗಿದ್ರು ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಕತ್ತೈತಿ. ಈಗಿನ ಮಕ್ಕಳಿಗೆ ಈ ಥರ ಎಲ್ಲ rangoli ಅದು ತೆಗಿಯೋದದು ಏನೂ ಗೊತ್ತಾಗಂಗಿಲ್ಲ ನೋಡ್ರಿ. rangoli ತೆಗಿಯೋದು ಒಂದು ಸೈಡ್ ಇಟ್ರು ಕೂಡ ಒಂದು 4 ಚುಕ್ಕಿ ಕೂಡ ಇಡಕ್ಕೆ ಬರಂಗಿಲ್ಲ, ಅಷ್ಟು ಕೇರ್ಲೆಸ್ಸು. ಒಂಥರ ಸಂಸ್ಕೃತಿ ಸಂಪ್ರದಾಯ ಪೂಜೆ ಪುನಸ್ಕಾರ ನಮ್ಮವರು ತಮ್ಮವರು ಅನ್ನೋ ಒಂದು ಇದನ್ನು ಕಲ್ತ್ಕೊಂಡಿರಂಗಿಲ್ಲ. ಅದು ಹಂಗೆ ಬೆಳೆಯೋಕ್ಕೂ ಕಾರಣ ತಂದೆ ತಾಯಿನ ನೋಡ್ರಿ. ತಂದೆ ತಾಯಿ ಯಾವ ರೀತಿಯಾಗಿ ಮಕ್ಕಳನ್ನ ಬೆಳೆಸ್ತಾರೋ ಆ ರೀತಿಯಾಗಿ ಮಕ್ಕಳು ಬೆಳೀತಾರೋ. ತಂದೆ ತಾಯಿನ ಮಕ್ಕಳಿಗೆ ನಮ್ಮವರು ತಮ್ಮವರು ಎಲ್ಲ ಚಲೋ ತಂಗ ಇರಬೇಕು, ಹೊಂದ್ಕೊಂಡು ಹೋಗಬೇಕು, ಎಲ್ಲನೂ ಪ್ರತಿಯೊಂದನ್ನು ಹೇಳಿಕೊಟ್ರೆ ಮಕ್ಕಳು ಕಲಿತಾರೆ. ಅವರೇ ಮೊದಲು ಕಲಿಸ್ಕೊಡ್ಲಿಲ್ಲ ಅಂದ್ರೆ ಮಕ್ಕಳು ಕಲಿಯೋಕ್ಕನ ಆಗಂಗಿಲ್ಲ. ಇಲ್ಲಿ ನೋಡ್ಬೋದ, ಇವರಂತೂ ಇಷ್ಟು ಚೆನ್ನಾಗಿ rangoli ತೆಗಿಯಾಕತ್ತಾರ. ಈಗಿನ ಮಕ್ಕಳು ಎಷ್ಟೇ ಎಜುಕೇಷನ್ ಮಾಡಿದರೂ ಕೂಡ ಈ ರೀತಿಯಾಗಿ ಒಂದು rangoli ತೆಗಿಯೋದು, ಆಮೇಲೆ ಮನೆ ಕಸ ಹೊಡೆಯೋದು, ನೆಲ ಒರೆಸೋದು, ಅಡುಗೆ ಕೆಲ್ಸಕ್ಕೆ ಹೆಲ್ಪ್ ಮಾಡೋದಾಗಲಿ, ಆಮೇಲೆ ದೊಡ್ಡವ್ರಿಗೆ ಗೌರವ ಕೊಡೋದಾಗಲಿ, ಹೆಲ್ಪ್ ಮಾಡೋದಾಗಲಿ, ಈ ರೀತಿಯಾಗಿ ಮಾಡದೇ ಇದ್ರೆ ಎಷ್ಟು ಕಲ್ತ್ರೂ ವೇಸ್ಟನ ನೋಡಿರಿ. ಸೊ ನಾನು ಹೇಳೋದಿಷ್ಟೇ, ನೀವೆಷ್ಟೇ ಕಲ್ತರೂ ಕೂಡ ಒಂದು ಒಳ್ಳೆ ಕಲ್ಚರನ್ನ ಕಲ್ತ್ಕೊಳ್ರಿ ಅಂತ ಹೇಳ್ತೀನಿ. ಸೊ ಈ ಕಡೆ ನೋಡ್ಬೋದಾ, ನಮ್ಮ ಚಿನ್ನು ಅಂತೂ ಸ್ಕೂಲಿಗೆ ಹೋಗಿದ್ದ ನೋಡ್ರಿ. ಸೊ ಹಾಗಾಗಿ ಈ ಕಡೆ ಇವ ಸಂಕೇತ ಒಬ್ಬನಾಗಿದ್ದಾನ. ಅದಕ್ಕೆ ಇಲ್ಲಿ ಒಂದು ಟ್ರ್ಯಾಕ್ಟರ್ ಇತ್ತ ನಮ್ಮ ಚಿನ್ನುಂದ, ಅದನ್ನು ತೊಗೊಂಡು ಗೋಟಿಗಳು ಇರ್ತಾವೆ ನೋಡ್ರಿ, ಅವನ್ನೆಲ್ಲ ಅದ್ರೊಳಗೆ ಹಾಕಿ ಆರಾಮಾಗಿ ಆಟ ಆಡಕತ್ತಾನ. ಅದನ್ನ ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ, ಯಾಕಂದ್ರೆ ನಮ್ಮ ಚಿನ್ನುಗೆ ತೋರಿಸ್ಬೇಕಂತೇಳಿ. ಯಾಕಂದ್ರೆ ನಮ್ಮ ಚಿನ್ನು ಒಂದು ದಿನ ಕೂಡ ಒಂದು ಆಟಿಕೆ ಸಾಮಾನು ಕೂಡ ತೊಗೊಂಡು ಆಟ ಆಡಂಗೇ ಇಲ್ಲ. ಸಣ್ಣಾಗಿದ್ದಾಗಿಂದನೂ ಹಂಗೆ. ಇನ್ನು ಎಷ್ಟೊಂದು ಆಟಿಕೆ ಸಾಮಾನು ಎಲ್ಲನೂ ಮುರಿದು ಒಗದ್ದಾನ ಹಂಗೆ ಸ್ವಲ್ಪ ಆಟ ಆಡಿ ಆಡಿ. ಬಟ್ ಯಾವತ್ತೂ ಕೂಡ ಇಷ್ಟು ಆರಾಮಾಗಿ ಕುತ್ಕೊಂಡು ಆಟ ಆಡಿದ್ದು ನಾನು ನೋಡೇ ಇಲ್ಲ. ಅದಕ್ಕೆ ಅವ್ನು ಬಂದ ಕೂಡಲೇ ತೋರಿಸ್ಬೇಕಪ್ಪ ಅಂಥೇಳಿ ಇದನ್ನ ಕ್ಯಾಪ್ಚರ್ ಮಾಡ್ಕೊಂಡು. ಇವರಿಬ್ಬರು ನಮ್ಮ ನಾದಿನಿ ಮಕ್ಕಳು ನೋಡ್ರಿ. ದೊಡ್ಡಾಕಿ ಕಾಲೇಜ್ ಹೋಗ್ತಾಳೆ, ಅಂದರೆ ನರ್ಸಿಂಗ್ ಮಾಡಕತ್ತಾಳ. ಆಮೇಲೆ ಇವನ ಸ್ಕೂಲಿಗೆ ಹೋಗ್ತಾನೆ, ನಮ್ಮ ಚಿನ್ನೋನ ಏಜ್ದವ. ಸ್ವಲ್ಪ ಲಾಂಗ್ ಗ್ಯಾಪ್ ಐತಷ್ಟ ಇಬ್ರಿಗೂ. ಆಮೇಲೆ ಈ ಕಡೆ ಬಂದರೆ ನಮ್ಮ ಚಿನ್ನು ಸ್ಕೂಲಿಂದ ಬಂದು ನೋಡ್ರಿ. ಬಂದ ತಕ್ಷಣ ಒಂದು ಸ್ವಲ್ಪ ಊಟ ಮಾಡಿದ, ಮಾಡಿ ಸಂಕೇತನ ಕರ್ಕೊಂಡು ಉಸುಕೊಳಗೆ ಆಟ ಆಡಕತ್ತಾನ. ಈ ಥರ ಉಸುಕೊಳಗೆಲ್ಲ ಆಟ ಆಡ್ಬೇಕು ನೋಡ್ರಿ. ನನಗಂತೂ ಭಾಳ ನೆನಪೈತಿ ಸಣ್ಣಾಗಿದ್ದಾಗದು ಉಸುಕೊಳಗೆ ಮಣ್ಣೊಳಗೆ ಎಲ್ಲ ಆಟ ಆಡಿದ್ದ. ಈಗಿನ ಹುಡುಗರು ಹೆಂಗಂದ್ರೆ ಬರೀ ಗೇಮ್ ಆಡೋದು, TV ನೋಡೋದು, ಬರೀ ಈ ಥರದ್ದನ್ನ ಹ್ಯಾಬಿಟ್ ಭಾಳ ಇರ್ತವೆ. ಬಟ್ ಅದನ್ನು ಹೊರತುಪಡಿಸಿ ಇನ್ನೂ ಕೆಲವೊಂದಷ್ಟು ಎಷ್ಟೊಂದು ಆಟ ಆಡುವಂತಹ ಏನಂದ್ರೆ ಟೈಪ್ಸ್ ಇರ್ತಾವೆ, ಬಟ್ ಆಡಂಗೆ ಇಲ್ಲ. ಈಗ ರಾತ್ರಿ 8:30 ಆಗೈತೆ ನೋಡ್ರಿ. ಸೊ ಇಷ್ಟು ಲೇಟ್ ಮಾಡಿ ನಾವು BSCಗೆ ಬಂದೇವಿ. ಯಾಕೆ ಇಷ್ಟು ಲೇಟ್ ಮಾಡಿ ಬಂದೇವಂದ್ರೆ ಸ್ವಲ್ಪ ಅರ್ಜೆಂಟ್ ಇತ್ತು. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಬಂದಿದ್ರಲ್ಲ, ಸೊ ಅವರು ನಾಳೆ ಊರಿಗೆ ಹೋಗ್ತೇನೆ ಅಂತ ಹೇಳಿದ್ರು. ಸಡನ್ನಾಗಿ ನಾಳೆ ಊರಿಗೆ ಹೋಗ್ತೇನೆ ಅಂತ ಹೇಳಿದ ಕೂಡಲೇ ಅಂದ್ರೆ ಅಯ್ಯೋ ಇನ್ನೇನು ಮಾಡೋದ, ಅವ್ರು ಊರಿಗೆ ಹೋಗ್ತಾರಂದ್ರೆ ಹಂಗಂತೂ ಕಳ್ಸಕ್ಕೆ ಬರಂಗಿಲ್ಲ, ಅವ್ರಿಗೆ ಏನಾದರೂ ಕೊಟ್ಟು ಕಳಿಸ್ಬೇಕಂತ ಹೇಳಿಬಿಟ್ಟು ನಾವು ಶಾಪಿಂಗ್ ಮಾಡಾಕ BSCಗೆ ಬಂದ್ವಿ. ಸಾರಿ ನೋಡಾಕತ್ತೀವಿ ನೋಡ್ರಿ. ಸೊ ಸಾರಿಗಳು ಸಾಕಷ್ಟು ತೋರಿಸಿದ್ರು, ಬಟ್ ನನಗೆ ಕನ್ಫ್ಯೂಷನ್ ಆಗಾಕತ್ತಿತ್ತು. ಎಲ್ಲ ಸಾರಿಗಳು ಎಲ್ಲ ತೆಗೆದಿಟ್ಬಿಟ್ರಿ, ಒಂದು 4 ಸಾರಿ ಅಷ್ಟೇ ಇಲ್ಲಿ ಟೇಬಲ್ ಮ್ಯಾಗ ಇಡ್ರಿ, ನಾವು ಯಾವ್ದು ಬೇಕು ನೋಡ್ಕೋತೀವಿ ಅಂತ ಹೇಳಿದ್ನಿ. ಹಾಗಾಗಿ ನಾವು ಎಷ್ಟು ಹೇಳಿದೀವಲ್ಲ ಅಷ್ಟು ಸಾರಿ ಮ್ಯಾಲೆ ಟೇಬಲ್ ಮ್ಯಾಗ ಇಟ್ಟಿದ್ದಾರೆ. ಯಾಕಂದ್ರೆ ಭಾಳ ಸಾರಿ ಎಲ್ಲ ತಂದು ಮುಂದೆ ಒಗೆದ್ಬಿಟ್ರೆ ಕನ್ಫ್ಯೂಷನ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಎಲ್ಲನೂ ಚೆನ್ನಾಗಿ ಅನಿಸ್ತಾವ, ಇದನ್ನು ತೊಗೊಳ್ಳೇನು ಅದನ್ನು ತೊಗೊಳ್ಳೇನು ಅಂಥೇಳಿ ಫುಲ್ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ತೈತಿ. ಹಾಗಾಗಿ ಯಾವಾಗ್ಲೂ ಕೂಡ ಸಾರಿಗಳು ಭಾಳ ನೋಡಾಕ ಹೋಗ್ಬಾರ್ದು ನೋಡ್ರಿ. ಒಂದು 4 ನೋಡಿದ ತಕ್ಷಣ ಅದ್ರಾಗ ಯಾವ್ದಾರ ಒಂದು ಬೆಸ್ಟ್ ಸೆಲೆಕ್ಟ್ ಮಾಡ್ಕೊಂಬಿಡ್ಬೇಕು. ಸೊ ಇದ್ರೊಳಗೆ ನಾವು 2 ಸೆಲೆಕ್ಟ್ ಮಾಡ್ಕೊಂಡೇವಿ. ಈಗ ಮೇಲ್ಗಡೆ ಇಟ್ಟಾರ ನೋಡ್ರಿ ರೆಡ್ ಕಲರ್, ಇದೊಂದು ರೆಡ್ ಅಂದ್ರೆ ಒಂದು ಸ್ವಲ್ಪ ಪಿಂಕ್ ಒಳಗೆ ಐತಿ ಇದು, ಇದೊಂದು. ಮತ್ತು ಕೆಳಗಡೆ ಒಂದು ಗ್ರೇ ಮತ್ತು ಒಂಥರ ಲೈಟ್ ಕ್ರೀಮ್ ಕಲರ್ ಒಳಗೆ ಐತಿ ನೋಡ್ರಿ. ಅದಕ್ಕೆ ಯಾವ ಕಲರ್ ಅಂತಾರಂತ ನಂಗೆ ಗೊತ್ತಾಗ್ಬತ್ತ. ಆ ಥರದ ಪಲ್ಲು ಮಾತ್ರ ಗ್ರೇ ಕಲರ್ ಒಳಗೆ ಐತಿ. ಸೊ 2 ಚೂಸ್ ಮಾಡ್ಕೊಂಡೇವಿ. ಬಟ್ ನಾವು ಚೂಸ್ ಮಾಡೋಕ್ಕಿಂತ ನಾನು ಯಾರಿಗೆ ಕೊಡಾಕತ್ತಿಲ್ಲ ಅವ್ರು ಇಷ್ಟಪಡೋದು ಮುಖ್ಯ ನೋಡ್ರಿ. ಸೊ ಹಾಗಾಗಿ ಫೋಟೋ ಮತ್ತು ವಿಡಿಯೋ ತಕ್ಕೊಂಡು ವಾಟ್ಸಪ್ ಮಾಡಿದ್ವಿ ಮನೆಯೊಳಗೆ. ಸೊ ನೋಡ್ರಿ ನಿಮ್ಗೆ ಯಾವ್ದು ಇಷ್ಟ ಆಗ್ತೈತಿ ಅದನ್ನ ತೊಗೊಂಡು ಬರ್ತೀವಿ ಅಂತ ಹೇಳಿ. ಸೊ ಅವರು ಇಲ್ಲಿ ಮೇಲ್ಗಡೆ ಪಿಂಕ್ ಅನ್ನತೈತಲ್ಲ ಅದನ್ನು ಚೂಸ್ ಮಾಡ್ಕೊಂಡ್ರು. ಸೊ ಓಕೆ ಅಂತ ಹೇಳಿಬಿಟ್ಟು ಇವಾಗ ಅವ್ರ ಜೊತೆ ಮಾತಾಡ್ಕೊಂಡ್ವಿ, ಬ್ಲೌಸ್ ಅದು ಅದಾವಿಲ್ಲ ಅಂತ ಹೇಳಿ. ಎರಡದ್ರೊಳಗೂ ಬ್ಲೌಸ್ ಅದಾವ, ಒಂದ್ರೊಳಗೆ ರನ್ನಿಂಗ್ ಐತಿ, ಇನ್ನೊಂದ್ರೊಳಗೆ ಸೇಮ್ ಐತಿ ಅಂತಂದರು. ಸಾರಿ ಡಿಫ್ರೆಂಟ್ ಐತಿ, ಬೇರೆ ಕಲರ್ದು ಐತಿ ಅಂದರು. ಓಕೆ ಅಂಥೇಳಿ ನೋಡಾಕತ್ತೀವಿ. ಪಾಪ ಅವರು ಎಷ್ಟು ಲೇಟ್ ಆದರೂ ಕೂಡ ಪೇಷನ್ಸ್ ಎಷ್ಟು ನೋಡ್ರಿ ಅವ್ರದ್ದು.
ಫೋಲ್ಡ್ ಸರಿಯಾಗಿ ಆಗೋಲ್ಲ.
ಇನ್ನೇನು ಕ್ಲೋಸ್ ಆಗೋ ಟೈಮ್ ಐತಿ, ಅಲ್ಲಿ ಅವ್ರಿಗೆ ಕರಿಯಾಕತ್ತಿದ್ರು ಕೂಡ ಬರ್ರಿ ಬರ್ರಿ ಅಂಥೇಳಿ. ಆದರೂ ಕೂಡ ಅವ್ರು ನಮಗೋಸ್ಕರ ನಿಂತು ಎಲ್ಲನೂ ಸ್ಯಾರಿಗಳು ತೋರಿಸೋದಾಗ್ಲಿ ಅದ್ರ ಬಗ್ಗೆ ಹೇಳೋದಾಗ್ಲಿ ಎಲ್ಲ ಇದು ಮಾಡತ್ತಿದ್ರೆ. ನಾನಂತೂ ಯಾವಾಗ್ಲೂ ಶಾಪಿಂಗ್ ಮಾಡ್ಬೇಕಂದ್ರೆ ಸ್ಯಾರಿಗಳು ಬೇಕಾದ್ರೆ BSCಗೆ ಬಂದಿರ್ತೇನೆ. ಯಾಕಂದ್ರೆ ನನಗೆ ಇದೊಂಥರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಬೇರೆ ಎಲ್ಲೂ ಕೂಡ ನನಗೆ ಪಸಂದ್ ಆಗಂಗಿಲ್ಲ. ಬಟ್ ಈ ಒಂದು BSC ಒಳಗೆ ಹೋದ ತಕ್ಷಣ ನನಗೆ ಇಷ್ಟ ಆಗ್ಬಿಡ್ತಾವೆ ಸ್ಯಾರಿಗಳು. ಅಷ್ಟು ಅಂದರೆ ಅಷ್ಟೊಂದು ಸ್ಯಾರಿಗಳು ಇಟ್ಟಿರ್ತಾರಲ್ಲ, ಎಲ್ಲ ಒಂದೊಂದು ಇದ್ರೊಳಗೂ ಹೋಗಿ ಎಲ್ಲನೂ ನೋಡ್ಕೋತೇನೆ ಫಸ್ಟ್. ಆಮೇಲೆ ನಂಗೆ ಯಾವ್ದು ಇಷ್ಟ ಆಗ್ತೈತೆ ಅದನ್ನ ತೊಗೊಂಡಿರ್ತೇನೆ.
ಇದು ಚಲೋ ಐತೆ.
ಸೊ ನಾ ಸಜೆಸ್ಟ್ ಮಾಡೋದು BSC ಒಳಗೆ ಶಾಪಿಂಗ್ ಮಾಡಿರಿಪ್ಪ ಅಂಥೇಳಿ.
ನಿಂಗೆ ಯಾವ್ದು ಬೇಕಾದ್ ನೋಡಿ.
ರೀಸ್ನೇಬಲ್ ಒಳಗೂ ಸಿಕ್ಕಿರ್ತಾವೆ ಮತ್ತು ಚಲೋನೂ ಇರ್ತಾವೆ. ಸೊ ಹಾಗಾಗಿ ಈಗಂತೂ ಇನ್ಮೇಲೆ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಶ್ರಾವಣ ಸ್ಟಾರ್ಟ್ ಆಯ್ತು ನೋಡ್ರಿ. ಸೊ BSC ಒಳಗೆ ಸಿಕ್ಕಾಪಟ್ಟೆ ರಶ್ ಇರ್ತೈತಿ ಮತ್ತು ಸಿಕ್ಕಾಪಟ್ಟೆ ಆಫರ್ಸ್ ಅದು ಇರ್ತಾವೆ. ಆ್ಯಕ್ಚುಲಿ ಇನ್ನೊಂದು ಹೇಳ್ಬೇಕಂದ್ರೆ ಮನೆಯಿಂದ ಬರಬೇಕಾದ್ರೆ ನಮ್ಮ ಅಂಟಿಗದು ನಾವು ಸ್ಯಾರಿ ತೊಗೊಳಕ್ಕೆ ಹೊಂಟಿದ್ದೇವೆ ಅಂಥೇಳಿ ಬಂದಿರಲಿಲ್ಲ ನೋಡ್ರಿ. ಹಂಗೆ ಸ್ವಲ್ಪ ಕೆಲಸ ಐತೆ ಅಂತೇಳಿ ಬಂದಿದ್ವಿ. ಆಮೇಲೆ ಇಲ್ಲಿ ಬಂದ ಕೂಡಲೇ ಅಂದ್ರೆ ಫೋಟೋ ತೆಗೆದು ವೀಡಿಯೋ ತೆಗೆದು ಕಳ್ಸಿದ ಕೂಡಲೇ ಆವಾಗ ಗೊತ್ತಾಯ್ತು ಅವ್ರಿಗೆ, ಯಾಕೆ ಸ್ಯಾರಿ ಅದು ನೋಡಾಕತ್ತೀರಿ, ಬ್ಯಾಡ ಹಂಗೆ ಬರ್ರಿ ನೀವು, ನಿಂಗೆ ಆರಾಮಿಲ್ಲ ಅಂತೇಳಿ ನೋಡಕ್ಕೆ ಬಂದಿದ್ದೇವೆ ನಾವು, ಸ್ಯಾರಿ ಗಿರಿ ಏನೂ ಬೇಡ ಹಂಗೆ ಬಂದುಬಿಡ್ರಿ ಅನ್ನತ್ತಿದ್ರು. ಬಟ್ ನಾವು ನಮ್ಮ ಮನೆಗೆ ಬಂದವ್ರಿಗೆ ಅಂದ್ರೆ ಫಸ್ಟ್ ಟೈಮ್ ಯಾರು ಬಂದಿರ್ತಾರೆ ನಮ್ಮ ಮನೆಗೆ ಅವ್ರಿಗೆ ಹಂಗೆ ಕಳ್ಸಿದ್ದ ಉದಾಹರಣೆನ ಇಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಇಷ್ಟು ಲೇಟ್ ಆದ್ರೂ ಕೂಡ ಬಂದ್ವಿ. ಈ ಕಡೆ ಇಲ್ಲಿ ನಮ್ಮ ಹಸ್ಬೆಂಡ್ ಅವರ ಛತ್ರಿ ನೋಡತ್ತಾರ ನೋಡ್ರಿ. ಯಾಕಂದ್ರೆ ಇರಾಕಿಲ್ಲ ಇತ್ತು ಕರೆ ಒಂದು, ಬಟ್ ಅದು ಬಾದಾಗಿತ್ತ. ಸೊ ಹಂಗಾಗಿ ಒಂದು ಚಲೋ ಅಂತ ತೊಗೊಳ್ಬೇಕಂತ ತೊಗೊಂಡ್ವಿ. ಅಂತೂ ಇಂತೂ ಸಾರಿ ತೊಗೊಂಡು BSCನ ಕ್ಲೋಸ್ ನಾವೇ ಮಾಡಿಬಿಟ್ಟು ಬಂದ್ವಿ ನೋಡ್ರಿ. ಎಲ್ಲ ಆಫ್ ಮಾಡಿದ್ರೆ ಲೇಟ್ ಆಗೈತಿ, ಯಾರೂ ಇಲ್ಲಿ ರೋಡ್ನಾಗ. ಇದು ನೆಕ್ಸ್ಟ್ ಡೇ ನೋಡ್ರಿ. ನೋಡ್ರಿ ರೋಡ್ನಾಗ ಎಷ್ಟು ಚೆನ್ನಾಗಿ ಹೊಂಟಾವ ಎಮ್ಮೆಗಳದು. ಅದು ಒಂದಲ್ಲ ಎರಡಲ್ಲ ಎಷ್ಟೊಂದು ಅದಾವ, ನೋಡಾಕ ಒಂಥರ ಚಂದ ಅನ್ಸಾತೈತಿ. ನಾವು ನೆಕ್ಸ್ಟ್ ಡೇ ಮತ್ತೆ ಎಲ್ಲಿ ಬಂದ್ವಿ ಅಂದ್ರೆ BSCಗೆ ನೋಡ್ರಿ. ರಾತ್ರಿನ ಬಂದಿದ್ವಿ, ಮತ್ತೆ ವಾಪಸ್ ಇವತ್ತು ಯಾಕೆ ಬಂದ್ವಿ ಅಂದ್ರೆ ನಿನ್ನೆ ಏನು ಪಿಂಕ್ ಕಲರ್ ಒಳಗೆ ಸ್ಯಾರಿ ತೊಗೊಂಡೋಗಿದ್ವಲ್ಲ ಅದು ಇಷ್ಟ ಆಗಿತ್ತು ಅವ್ರಿಗೆ. ಬಟ್ ಮತ್ತೆ ಯಾಕೋ ಒಂದು ಸ್ವಲ್ಪ ಮನಸ್ಸು ಇದು ಮಾಡಕತ್ರ, ಇನ್ನೊಂದಿತ್ತಲ್ಲ ಅದು ಚಂದ ಇತ್ತಲ್ಲ ಅದು ಚಂದ ಇತ್ತಲ್ಲ ಅಂಥೇಳಿ.
ಮತ್ತೆ ಎಲ್ಲಿ ಮಿಸ್ ಆತು?
ಸೊ ಅವ್ರು ಹಂಗೆ ಅನ್ನಕತ್ ಕೂಡಲೇ ಅವ್ರಿಗೆ ಯಾವ್ದು ಪಸಂದ್ ಆಯ್ತಾನೋ ಅಂತ ಹೇಳ್ಬಿಟ್ಟು ಮತ್ತೆ ಇರುವತ್ತ ಅಂಥೇಳಿ ಮತ್ತೆ ವಾಪಸ್ ಬಂದ್ವಿ.
ಇಲ್ಲೆಲ್ಲ ಒಂದ್ ಬಿದ್ದಿತ್ತು ಅಲ್ಲ ಅಂದೇದ
ನಮ್ಮ ಹಸ್ಬೆಂಡ್ ಅವ್ರನ್ನ ಕರ್ಕೊಂಡು. ಚೀಟಿ ಸಿಗ್ವತ್ತಾಗಿತ್ತು ನೋಡ್ರಿ, ಅಂದ್ರೆ ಬಿಲ್ಲ. ಸೊ ಅದನ್ನ ಹುಡುಕ್ಯಾಡಕತ್ತಿದ್ವಿ, ಆಮೇಲೆ ಸಿಕ್ಕಿತ್ತ ತೊಗೊಂಡ್ವಿ.
ಕಿಶೋದಾಗ ಇಟ್ಕೊಂಡೇನ್ ನೋಡು.
ಈಗ BSC ಒಳಗೆ ಬಂದು ಕೂತಿದ್ದೇವಿ. ಸ್ವಲ್ಪ ಎಕ್ಸ್ಚೇಂಜ್ ಅಂದ ಕೂಡಲೇ ಅವರು ಊಟಕ್ಕೆ ಹೋಗಿದ್ರು ನೋಡ್ರಿ, ಹಂಗಾಗಿ ಒಂದು ಸ್ವಲ್ಪ ವೇಟ್ ಮಾಡಾಕತ್ತಿದ್ರ, ಕೂತಿದ್ವಿ, ತೊಗೊಂಡು ಬಂದ್ವಿ. ಫೈನಲಿ ಅವರು ಮತ್ತೆ ಯಾವ್ದು ಇಷ್ಟಪಟ್ಟಿದ್ರಲ್ಲ ಅದನ್ನ ತೊಗೊಂಡು ಬಂದ್ವಿ. ರಾತ್ರಿ ಕೂಡ ಅವರು ನೋಡ್ಬಿಟ್ಟ ಹೇಳಿದರು ಚಂದ ಐತೆ ಅದನ್ನ ತೊಗೊಂಡು ಬರ್ರಿ ಅಂಥೇಳಿ. ಪಿಂಕ್ ಮತ್ತು ಮನೆಗೆ ಬಂದ ಕೂಡಲೇ ಯಾಕೋ ಇಷ್ಟ ಆಗಲಿಲ್ಲ. ಅದು ಹಂಗೆ ನೋಡ್ರಿ, ಒಂದು 2-3 ಫೋಟೋ ಒಳಗೆ ನೋಡಿದ ಕೂಡಲೇ ಒಂದು ಮನಸ್ಸು ಚಂಚಲ ಆಗಿಬಿಡ್ತದೆ. ಸೊ ಫೈನಲಿ ಈ ಥರ ಸ್ಯಾರಿ ತೊಗೊಂಡು ಬಂದ್ವಿ. ಆಮೇಲೆ ಈ ಕಡೆ ನೋಡಿದ್ರೆ ಹುಡುಗಗೆ ಡ್ರೆಸ್ ತೊಗೊಂಡು ಬಂದಿದ್ದೀವಿ. ಇನ್ನೊಂದು ಏನಂದ್ರೆ ಈ ಡ್ರೆಸ್ಗಿಂತ ಮೊದಲು ಇನ್ನೊಂದು ಡ್ರೆಸ್ ತೊಗೊಂಡು ಬಂದಿದ್ವಿ ನೋಡ್ರಿ ನಿನ್ನೆ. ಅದು ಡ್ರೆಸ್ ಭಾಳ ಫಿಟ್ ಆಗತ್ತಿತ್ತು, ಹಾಗಾಗಿ ಅದನ್ನು ಕೂಡ ಚೇಂಜ್ ಮಾಡ್ಕೊಂಡ್ವಿ.
ಈಗ ಊರಿಗೆ ಹೋಗೋ ಟೈಮ್ ಬಂತು ನೋಡ್ರಿ. ಸೊ ನಮ್ಮ ಚಿನ್ನು ಮತ್ತು ಸಂಕೇತ ಇಬ್ಬರು ನಿಂತಾರ. ಸಂಕೇತಗ ನಾವೇನು ತಂದಿದ್ವಿಲ್ಲ ಡ್ರೆಸ್, ಅದನ್ನ ಹಾಕೊಳಕ್ಕೆ ಹಚ್ಚಿದ್ವಿ. ಸೊ ಹಾಕ್ಕೊಂಡ ನಿಂತಾನ. ಇಬ್ಬರಿಗೂ ಒಂದೆರಡು ಫೋಟೋ ತೆಗಿತೇನೆ ನಿಲ್ರಿ ಅನ್ನತ್ತಿದ್ನಿ. ಸೊ ನಿಂತು ಒಂದೆರಡು ಮೂರು ಫೋಟೋ ಅದು ತಕ್ಕೊಂಡ್ರು. ವ್ಲಾಗು ಕೂಡ ಮಾಡ್ಕೊಳಕತ್ತಿದ್ನಿ. ಅವ್ರ ಮಮ್ಮಿ ಕೂಡ ರೆಡಿ ಆಗಿದ್ದಾರೆ. ಸಾರಿ ನೋಡ್ರಿ, ಸೇಮ್ ಮ್ಯಾಚಿಂಗ್ ಆಗೈತಿ. ಸೊ ಇನ್ನೇನು ಹೋಗೋ ಟೈಮ್ ಬಂತು. ಒಂದು ವಾರ ಪೂರ್ತಿ ಮನೆಯೊಳಗಿದ್ರು ನೋಡ್ರಿ. ಸೊ ಒಂಥರ ಇನ್ನು ಹೋಗೋ ಟೈಮ್ದಾಗ ಒಂಥರ ಅನ್ಸಾತೈತಿ. ಯಾರೋ ಆಗಲಿ ಊರಿಂದ ಬಂದ್ರೆ ಹೋಗ್ಬೇಕಾದ್ರೆ ಒಂಥರ ಅನಿಸ್ತೈತಿ ನೋಡ್ರಿ, ಮನೆಯೆಲ್ಲ ಖಾಲಿ ಖಾಲಿ ಆಗ್ತೈತಿ ಇನ್ನು ಅಂಥೇಳಿ. ಏನು ಮಾಡೋಕ್ಕಾಗಂಗಿಲ್ಲ, ಎಲ್ಲರೂ ಅವ್ರವ್ರ ಲೈಫ್ ನೋಡ್ಕೊಳ್ಳೇಬೇಕು, ಅವ್ರವ್ರ ಮನೆಗೆ ಹೋಗಲೇಬೇಕು. ನಾವು ಎಲ್ಲೇ ಹೋದರೂ ಕೂಡ ನಮ್ಮ ನಮ್ಮ ಮನೆಗೆ ಬರಲೇಬೇಕು. ಇದೊಂಥರ ಹಂಗೆ ರೂಟೀನ ನೋಡ್ರಿ. ಸೊ ಇನ್ನೊಂದೇನಂದ್ರೆ ಅವರು ಭಾಳ ವರ್ಷದಿಂದ ನಮ್ಮ ಮನೆಗೇನ ಬಂದೇ ಇರಲಿಲ್ಲ ನೋಡ್ರಿ. ನಮ್ಮ ಮದುವೆ ಆದ್ಮೇಲೆ ಒಂದು ಸಾರಿ ಏನು ಅಷ್ಟೇ ಬಂದಿದ್ದರು, ಅದಾದಮೇಲೆ ಬಂದೇ ಇರಲಿಲ್ಲ. ಕೆಲವೊಂದು ಹಂಗೆ ಫ್ಯಾಮಿಲಿ ಒಳಗೆ ಇರ್ತೈತೆ ನೋಡ್ರಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕೆಲವೊಂದು ಅವ್ರಿಗೆ ನಮ್ಗೆ ಏನೋ ಒಂಥರ ಇದಾಗಿತ್ತು. ಸೊ ಹಾಗಾಗಿ ನಾವು ಕೂಡ ಸುಮ್ಮನೆ ಸೈಲೆಂಟಾಗಿ ಉಳ್ದುಬಿಟ್ಟಿದ್ವಿ, ಅವರು ಕೂಡ ಬಂದೇ ಇರಲಿಲ್ಲ. ಸೊ ಈಗ ಒಂದು ಟೈಮ್ ಬಂತು ನನಗೆ ಈ ಥರ ಇನ್ಸಿಡೆಂಟ್ ಆಗಿತ್ತು ಅಂದ ಕೂಡಲೇ ನೋಡ್ಲಿಕ್ಕೆ. ಸೊ ಭಾಳ ವರ್ಷ ಅಂದ್ರೆ ಒಂದು 6-7 ವರ್ಷದಿಂದ ಬಂದಿರಲಿಲ್ಲ, ನಾವು ಕೂಡ ಹೋಗಿರಲಿಲ್ಲ. ಸೊ ಇವಾಗ ಬಂದರು, ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ದೂರ ಆಯ್ತು ಅಂತಲೇ ಹೇಳ್ಬೋದು. ಸೊ ಫ್ಯಾಮಿಲಿ ಒಳಗೆ ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಇಂಥ ಸಂದರ್ಭದೊಳಗೆ ಬರಲಿಲ್ಲ ಅಂದ್ರೆ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅದು ಎಲ್ಲ ಹಂಗೆ ಉಳಿದು ಬಿಡ್ತಾವೆ ನೋಡ್ರಿ. ಸೊ ನಾವಂತೂ ನಮ್ಮಿಂದ ಅಂತೂ ಯಾವತ್ತೂ ಯಾರಿಗೂ ಏನೂ ಆಗಿರಂಗಿಲ್ಲ. ಅಂದರೆ ನಾವು ಯಾರಿಗೂ ಕೂಡ ಏನೂ ಇದು ಮಾಡೋಂಗಿಲ್ಲ. ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದರೂ ಕೂಡ ಯಾವುದೇ ರೀತಿ ಜಗಳ ಅದು ಏನೂ ಮಾಡೋಂಗಿಲ್ಲ, ಸೈಲೆಂಟಾಗಿ ಉಳ್ದು ಬಿಡ್ತೀವಿ, ಯಾರ್ದು ಜೊತೆ ಜಗಳ ಮಾಡೋಂಗಿಲ್ಲ. ಸೊ ಬಂದ ಕೂಡಲೇ ಒಂಥರ ಖುಷಿನೂ ಆಯ್ತು. ಸೊ ಹೋಗ್ಬೇಕಾದ್ರೆ ಬೇಜಾರು ಆಗಾಕತ್ತಿತ್ತು.
ನಿಮ್ಗಿನ್ ರೂಪಾಯಿ ತಗೊಂಬಂದು.
ಮತ್ತೇನ್ ಮಾಡೋದು ಹಂಗ? ಅಯ್ಯೋ ದೇವ್ರ, ಛೀ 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 ಛೀ.
ಒಬ್ರು ಕಲ್ಯಾಣ ನಿಮ್ದು.
ಆ ನನ್ನ ಫ್ಯಾಷನ್ ಶೋ ಮಾಡಕ್ ನೋಡ ಭಗವಾನ. ನೀ ತೆಗೀರಿ.
ಏ, ನೀ ತೋರ್ಸ್ ನಡ್ದಂಗ.
ನೀ ಅವನ ಜೊತೆ ನಡೀ.
ನೋಡ್ರಿ, ಹೋಗೋ ಟೈಮ್ದಾಗ ಹಿಂಗೆಲ್ಲ ಜಗಳ ಮಾಡತ್ತಾರು. ಛೆ ಛೆ ಛೆ, ಜಗಳ.
ಅದೇ ಚಲೋ ಯಾಕೆ ಮತ್ತೆ ಕೊಂಡ್ರಿ ಸಾಕಾತಲ್ಲ, ನೀರು ಕುಡ್ದು ಬರೋಲ್ಲ ನನ್ನ ಗ್ಲಾಸ್ ಇಬ್ಬರು.
ಸಾಕಾತು ಸಾಕಾತು.
ಏ, ನೀವು ಒಬ್ಬೊಬ್ರು ಒಬ್ಬೊಬ್ರು ಸುಮ್ಮನೆ ನಾವು ಹೋಗಿ ಬರ್ಲಿ.
ಛೆ ಛೆ ಛೆ, ನೀರ್ ಕುಡಾಕೋದೆ ಹಚ್ಚಿದ್ದೆಲ್ಲ ಹೋಗ್ಸಿದ್ ನೋಡ್ರಿ.
ನೀ ಬೇಡ ಮತ್ತೆ.
ಜಗಳ ಮಾಡ್ಬೋದು ಆಗತ್ತಿಗೆ.
ಹೊಡಿ ಜನವ.
ಬಲ.
ಹೊಡಿ ತುಂಬ ನಾನು ಬಿಟ್ರ.
ಆ ಹುಡಿ ತುಂಬ.
ಏ ಹೊಡಿತಾನ ಮತ್ತೆ. ಆ ಬೆಕ್ಕಿಗೆ ತುಂಬಿದ ನೋಡಿದಿ?
ಆಗಲೇ.
ಅಲ್ಲೊಂದು ವಿಡಿಯೋಕ್ಕೆ ಬೆಕ್ಕಿಗೆ ತುಂಬಿದ ನೋಡಿದಿ?
ಈಗ ಆಗಲೇ ಹತ್ತತ್ತಿಲ್ಲ ಮಾಮ, ನಮ್ಮ ಪಾಪ್ಯಾಗ ನನ್ ಪಾಪ್ಯಾಗ ಮಾಡ್ಕೋರಿ ಅಂತ.
ಏ ಒಗಿಬೇಡ ಮತ್ತೆ.
ಎಲ್ಲಿ ಬಿಡ, ಕೈ ಹೋಗಿ ಅದಕ್ಕೇನು ಚಲೋ ಬಿಡು.
ಒಗಿಬೇಡ ಮತ್ತೆ.
ಅವ್ನ್ ಬರೇ ಅದೊಂದ್ ಬಾಳ್ ಚಾಲೆ ಐತಿ. ಏಟಪ್ಪ. ಸುಂದ್ರಿಗೆ ಬರೇ ಕುಂಕುಮ ಅರ್ಶನ ಹಚ್ಚೋದು, ಅಕ್ಕಿ ಕಾಳು ಒಗ್ಯೋದು, ಉಡಿ ತುಂಬೋದು.
ಏನ? ಏನ? ಏನ್ ಹೇಳ? ನೀ ಇಟ್ಕೊಂಡಿಲ್ಲ, ಕುಡ್ಕೋತೀನಿ.
ನಿಂಗೆ ಹಚ್ಕೊಂಡಿ ಕಾಲ್ ಬೀಳ್ಬಾರ್ದು.
ಬಿಡ್ಲ. ಸರಿ.
ಬಂದ್.
ಗಂಟ. ಏ ಎತ್ಕೊಂಡ್ ಬೇಡ, ಆಯ್ತಾ?
ನೀ ಬಾಜು.
ಯಾವ ಎಲ್ಲಿ ಬಿಡ, ಹೆಂಗ್ ಹೋಯ್ತಾನ? ಎಲ್ಲ ದಬ್ಬ ಹಾಕಿ ಕ್ಯಾಪ್.
ನೀ ಬ್ಯಾಗ್ ತಗೋತೇನೆ ಚಿನ್ನ.
ಒಂದೇದು ಬಿಟ್ಟಿರ್ತೀರಿ ನೀವು.
ಇಲ್ಲಿ ವಿಚಾರ ನೋಡಿ ಹಿಂದ.
ಹಾಕಿಕೊಂಡಿರ್ತೀನಿ ನೀನು.
ಏ.
ತಂದ್ ಬಿಡ ಮಾಡು. ಇದು ಇದನ್ ಡಬ್ಬಿ ಐತ್ಲಾ?
ಏನು?
ಅಲ್ಲಿ ಇದನ್ನ ಡೋರ್ ಮಾಡಿದ್ವಿ.
ಏ ಇಲ್ಲಿಂದ ಹೆಂಗೆ ಏನ್ ಮಾಡ್ತಿ?
ಅವ್ರ ಮುಖ ಬಾ ಬಾಯ್ ಸಂಕಟ್.
ಬಾ ಬರೋದು ಹೋಯ್ ಬಾ. ಹ್ಮ್.
ಮತ್ ಬರ್ರ.
ಬರ್ತೀನಿ.
ಒಂದಕ್ಕ ಕಾಲೇಜ್ ಬರ್ಬೇಕ, ಬಂದು ಕಾಲೇಜ್ ಬರ್ಬೇಕ. ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಪಪ್ಪ.
ಸೋಕ್ರ ಸೋಕ್ಯ ಊಟಕ್ಕೆ.
ನಮ್ಮ ಅಂಟಿ ಅದು ಊರಿಗೆ ಹೋದ್ರು ನೋಡ್ರಿ. ಊರಿಗೆ ಅಂದ್ರೆ ಲೋಕಲ್ ಒಳಗೆ ನಮ್ಮ ಇನ್ನೊಬ್ರು ನಾದ್ನಿ ಅದಾರ ಅಂತ ಹೇಳಿದ್ವಲ್ಲ, ಸೊ ಅವ್ರ ಮನೆಯೊಳಗೂ ಒಂದು 2 ದಿನ ಇದ್ದು ಹೋಗ್ತೀನಿ ಅಂತೇಳಿ ಅವ್ರು ಹೋದರು. ಅವ್ರು ಆ ಕಡೆ ಹೋದ ಕೂಡಲೇ ಈ ಕಡೆ ನಮ್ಮ ಚಿನ್ನನ್ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದ್ವಿ. ಯಾಕಂದ್ರೆ ಒಂದು ವಾರದಿಂದ ನಮ್ಮ ಚಿನ್ನಂದು ಮೂಗು ನೋವು ಆಗೈತೆ ನೋಡ್ರಿ, ಕಡ್ಮೆನ ಆಗ್ಬತ್ತ. ಸೊ ಹಾಗಾಗಿ ತೋರಿಸ್ಕೊಂಡು ಬರೋಣ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ಒಂದಿಬ್ಬರು ಪೇಷಂಟ್ಗಳು ಒಳಗಿದ್ರ, ಹಾಗಾಗಿ ಅಲ್ಲಿವರೆಗಿನ ಹಂಗೆ ಕುಂಡ್ರವಲ್ಲ ನಮ್ಮ ಚಿನ್ನು, ಗೇಮ್ ಆಡೋಣ ಗೇಮ್ ಆಡೋಣ ಅಂತ ಕಾಡ್ಸಾಕತ್ತ. ಹಾಗಾಗಿ ಅವನ ಜೊತೆ ಕೂತು ಗೇಮ್ ಆಡಾಕತ್ತೀನ, ಲೂಡೋ ಗೇಮ್ ನೋಡ್ರಿ. ಡಾಕ್ಟರ್ ಒಂದು ಕ್ರೀಮ್ ಕೊಟ್ಟಿದ್ರು ನೋಡ್ರಿ, ಅದನ್ನ 2 ಟೈಮ್ಸ್ ಹಚ್ಬೇಕಂತ ಹೇಳಿ. ಸೊ ಹಾಗಾಗಿ ಹಚ್ಚಾಕತ್ತೇವಿ.
ನಿಲ್ಲ, ಒಂದಿಟ್ಟು ನಿಲ್ಲ ಹಂಗೆ.
ಏನು ಒರ್ಸ್ಕೋಬೇಡ ಚಿನ್ನು. ಹೆಂಗಾಗೈತೆ ನೋಡಿ ಚಿಕ್ಕೋದು.
ಅಂತ ಗಂಟು ಐತೆ ಮತ್ತು ಕೆದರತನ ಅದ ಕಡಿಮೆ ಆಗತ್ತದ.
ಕೆಂಪಂದ್ರೆ ಕೆಂಪು. ಸೊಕ ಸೊಕ.
ಅಲ್ಲೇ ಇರ್ಲಿ, ಒಳಗೂ ಇರ್ಲ.
ಗಪ್ ಗಪ್, ಏನು ಮಾಡಂಗಿಲ್ಲ.
ಒಳಗೂ ಇರ್ಲಿ.
ಗಪ್ ಚಿನ್ನಿ, ಗಪ್ಪ ಒಂದು ಸ್ವಲ್ಪ.
ನಿಲ್ಲ ನಿಲ್ಲ.
ಅದು ಹಿಂಗೆ ಇದು ಕಾಣಿಸ್, ಅದು ಇದು ಕಾಣಿಸ್ತತ್ಲ ಚಿಕ್ಕು, ಅದೊಂದು ಸ್ವಲ್ಪ ಇದನ್ನು
ನಾನು ಸುಮ್ಮ ಸಾಯಿಸ್ರಿ.
ಒಳಗೆ ತುಂಬಿಲ್ಲ ಮತ್ತೇನು? ಇದು ಒರೆಸ್ತಾನೆ ಬಿಡ ತಳಗಿಂದ.
ತುಂಬಿದಿಲ್ಲ ಅದನ್ನು.
ಅದು ಒಳಗಿರಲಿ ಸವಿ.
ಹ್ಞೂ.
ಇದನ್ನು ಒರೆಸ್ತಾನೆ ಹೊರಗಿಂದೆಲ್ಲ.
ಸಾಯಂಕಾಲ ಆಗಿತ್ತಲ್ಲ, ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಅವ್ರು ಏನಾದರೂ ತೊಗೊಂಡು ಬರ್ತಾನಂತ ಹೇಳಿ ಹೋಗಿ ವಡಾಪಾವ್ ತೊಗೊಂಡು ಬಂದಾರ ನೋಡ್ರಿ. ಸೊ ನೋಡಿದ್ರಲ್ಲ ಇವತ್ತಿನ ಬ್ಲಾಗು ಯಾವ ಥರ ಇತ್ತು ಅಂತೇಳಿ. I hope ನಿಮ್ಗೆ ಇಷ್ಟ ಆಗಿತ್ತಂತ ಅನ್ಕೊಂಡೇನ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಬೇರೆ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.